ಇದು ಒಂದು ಇನ್ನೊಂದು ಮಣ್ಣೆ ಮಾನಭಾವಳು ಒಂದು ಮಾತು ಏನು ನಾನು ಅಮಿತ್ ಶಾ ಹತ್ರ ಹೋಗಿ ಬಡ್ಡಿ ರೈತ ಸಾಲ ತಂದು ಕೊಡ್ತೀನಿ ಅಂತ ನಾನು ಸ್ವಾಗತ ಮಾಡ ಅಮಿತ್ ಶಾ ಹತ್ರ ಹೋಗಿ ನೀವು ಬಡ್ಡಿ ರೈತ ಸಾಲವನ್ನು ತರೋದಾದ್ರೆ ನೀವು ಯಾವತ್ತು ತರ್ತೀರಿ ಡಿ ಡಿ ಯಾವತ್ತು ಕೊಡ್ತೀರಲ್ಲ ಅವತ್ತಿನ ದಿವಸನೇ ಈ ಆಡಳಿತ ಮಂಡಳಿ ಎಲ್ಲ ಸದಸ್ಯರನ್ನ ರಾಜೀನಾಮೆಯನ್ನು ಕೊಟ್ಟರೆ ಒಂದು ಓದು ಕೈ ಒಳಗೆ ಪಾಕಾರ ಕಡೆ ಶುರುವಾದ ಕೆಲಸ ನೀ ಸುಣ್ಣ ಬಟ್ಟಿಗಾರದಲ್ಲಿ ಹೋಗಿ ತಂದು ಕೊಡ್ತಾನಂತ ಏನ ಮಾನ್ಬ ಅವರು ರಮೇಶ್ ಜಾರಕಿಹೊಳಿಯವರು ಹೇಳಿದಾರಲ್ಲ ನಾನು ಅದನ್ನು ಸ್ವಾಗತ ಮಾಡ್ತೀನಿ ನೀವು ಯಾವತ್ತೂ ಸುಣ್ಣ ಬಟ್ಟಿಗಾರದಲ್ಲಿ ಸಾಲ ತಗೊಂಡು ಬಂದು ಕೊಡ್ತೀರಲ್ಲ ನೀವು ಡಿ ಡಿ ತೆಗೆದು ಜೆರಾಕ್ಸ್ ಕಳಿಸ್ ಬರೀ ನೀವು ಬರುದ್ಮೇ ದಿಡಿ ತೆಗೆದು ಜರಾಕ್ಸ್ ಕಳಿಸು ಈ ಹದಿಮೂರು ಮಂದಿನ ರಾಜೀನಾಮೆ ಕೊಟ್ಟು ಆ ಎರಡೂ ನಾಮಿಬಾಜಿ ಹದಿಮೂರು ಮಂದಿ ತಂದು ಗೋಕಾಕಕ್ಕೆ ಬಂದು ಸತ್ಕಾರ ಮಾಡಿ ಅವ್ರ ರಾಜೀನಾಮೆ ಅವಾಗ ನಾನು ನಮ್ಮ ತಾಲೂಕಿನ ಹೇಳ್ತೀನಿ ನೀವು ಯಾರು ಅಧ್ಯಕ್ಷರಾಗ ಹೋಗಬೇಡ್ರಿ ಇಂತ ಮಹಾನ್ ತಾಯಿ ಮಹಾನ್ ಮಹಾನುಭಾವ ರಮೇಶ್ ಜಾರಕಿಹೊಳಿ ಅವರನ್ನ ಈ ಕಾರ್ಖಾನೆಗೆ ಐರೋನ್ ಅಧ್ಯಕ್ಷ ಮಾಡುವಂತ ಕೆಲಸ ಮಾಡೋಣ ಬಟ್ಟಿರೈ ಆಗ್ಲಿ ಮಾಡಲಿ ನಾನು ಈ ರಮೇಶ್ ಸಾವ್ಕಾರ್ ಕೇಳ್ತೀನಿ ಅತನಿ ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ಸುಣ್ಣಿ ಬಟ್ಟಿ ದರದಾಗಿ ತರೋದಾತಂದ್ರ ಮತ್ತೆ ಅಲ್ಲಿ ಒಂದು ಘಟ ಪ್ರಭಾದ ಒಂದಾಯ್ತಲ್ಲ ಭಾಷಂದ್ರ ಸಾವ್ಕಾರ್ ಚೇರ್ಮನ್ ಇರ್ತದೆ ಅದಕ್ಕೆ ಯಾಕೆ ತರ್ತಾ ಇಲ್ಲ ನಾನೇನು ಹೇಳ್ತೇನೆಂದರೆ ಇಂಥ ಒಳ್ಳೆ ಭರವಸೆಗಳು ಸುಳ್ಳು ಭರವಸೆಗಳಲ್ಲಿ ಕೊಟ್ಟು ಮತ ತಗೊಂಡು ಜನರನ್ನು ಮೋಸ ಮಾಡ್ತಕ್ಕಂಥದ್ದು ನಿನಗೂ ಅವಶ್ಯಕತೆ ಇಲ್ಲ ನನಗೂ ಅವಶ್ಯಕತೆ ನಿಮ್ಮ ತಂದೆಯವರು ನನಗೆ ರಗಡೆ ಗಳಿಸಿಕೊಟ್ಟಾರು ನಮ್ಮ ತಂದೆಯವರು ನನಗೆ ರಗಡೆ ಯಾಕೋ ರೀ ಜನ ಯಾಕೆ ಜನರಿಗೆ ಮೋಸ ಮಾಡಬೇಕು ಯಾಕೆ ಜನರಿಗೆ ಸುಳ್ಳು ಹೇಳಬೇಕು ಏನು ಅವಶ್ಯಕತೆ ಇದೆ ಏನಿದೆ ಅದನ್ನು ಹೇಳೋಣ ಏನಿಲ್ಲ ಅದಿಲ್ಲ ಅಂತ ಹೇಳೋಣ ಇದೇನು ಕಾರ್ಖಾನೆ ಲಕ್ಷ್ಮಣ ಸೌದಿ ಅವ್ರ ಅಪ್ಪುಟ್ಟು ಕಾರ್ಖಾನೆ ಅಲ್ಲ ಮರಪ್ಪ ಸೌದಿ ಅಪ್ಪು ಕಾರ್ಖಾನೆ ಅಲ್ಲ ರಾಜು ಕಾಗೆ ಅವ್ರ ಅಪ್ಪುಟ್ಟು ಕಾರ್ಖಾನೆ ಅಲ್ಲ ಈ ಕಾರ್ಖಾನೆ ಯಾರು ಅಂದ್ರೆ ಅಥನಿ ಅಣ್ಣನ ಅನ್ನದಾತ ರೈತರ ಕೂಳಿ ಹಾಕಿರ್ತಕ್ಕಂಥ ದುಡ್ಡಿನಿಂದ ಆಗಿರ್ತಕ್ಕಂಥ ಕಾರ್ಖಾನೆ ಅದು ಕೃಷ್ಣ ಸಕ್ಕರೆ ಕಾರ್ಖಾನೆ ನಿಮ್ಮ ಕಾರ್ಖಾನೆ